ನಮಸ್ಕಾರ, ನನ್ನ ಹೆಸರು ಶಿವಾನಂದ್ ಪಂಡಿತ್, ಗೋವಾ ರಾಜ್ಯದ ನಿವಾಸಿ. ನಾನು ಹಣಕಾಸು ಹಾಗೂ ತೆರಿಗೆ ಸಲಹೆಗಾರ, ಸಾರ್ವಜನಿಕ ಭಾಷಣಕಾರ, ಬರಹಗಾರ, ಅತಿಥಿ ಉಪನ್ಯಾಸಕ. ಪಂಡಿತವರೇಣ್ಯರು, ಬ್ರಹ್ಮಜ್ಞಾನಿಗಳು, ಆಧ್ಯಾತ್ಮಿಕ ಜೀವಿಗಳು, ಬಹುಶ್ರುತರೂ ಆದಂತಹ ಡಾಕ್ಟರ್ ಡಿ ವಿ ಜಿಯವರ ಬದುಕೇ ಒಂದು ಆದರ್ಶ. ಶ್ರೀಯುತರ Mankuthimmana Kagga ಜೀವಿತಲದಲ್ಲೇ ಪ್ರಸಿದ್ಧಿ ಪಡೆದಂತಹ ದರ್ಶನಶಾಸ್ತ್ರ. ಇಂತಹ ಉದ್ಗ್ರಂಥದ ಕಂಪನ್ನು ಎಲ್ಲೆಡೆ ಹರಡಿಸಲು ಬೆಂಗಳೂರಿನ JAM Pictures ಕಗ್ಗ ಓದುವ ಬನ್ನಿ ಎಂಬ ಅಭಿಯಾನವನ್ನು ಪ್ರಾರಂಭಿಸಿದೆ. ಒಂದು ಕಗ್ಗವನ್ನು ಓದುವುದರ ಮೂಲಕ ಈ ಅಭಿಯಾನದಲ್ಲಿ ನಾನು ಪಾಲ್ಗೊಳ್ಳುತ್ತಿದ್ದೇನೆ. ಮುಳುಗದಿರು ಜೀವನದಿ ತೆರೆಯ ಮೇಲೀಜುತಿರು, ಒಳಿತ ನಾಗಿಸು ಕೊಡುತ ಕೇಳುತ ಸಂತಸವ, ಕಳವಳಂಬಡದೆ ನಡೆ ಕಡೆಯ ಕರೆ ಬಂದಂದು ಮಿಳಿತನಿರು ವಿಶ್ವದಲ್ಲಿ ಮಂಕುತಿಮ್ಮ. ಬದುಕಿನಲ್ಲಿ ನಾವು ಸಂತೋಷವನ್ನು ಪಡಬೇಕಾದರೆ ನಾವು ಬದುಕಿನಲ್ಲಿ ಸಂಪೂರ್ಣವಾಗಿ ಮುಳುಗಬಾರದು. ನದಿಯ ಮೇಲೆ ತೇಲುತ್ತಾ ಸಾಗಿದಾಗ ಮಾತ್ರ ದೋಣಿ ತನ್ನ ದಡವನ್ನು ಸೇರುತ್ತದೆ. ನದಿಯ ನೀರು ದೋಣಿಯೊಳಗೆ ಪ್ರವೇಶಿಸಿದರೆ ದೋಣಿ ಸಂಪೂರ್ಣವಾಗಿ ಮುಳುಗಿ ಹೋಗುತ್ತದೆ. ನಮ್ಮ ಜೀವನವೂ ಕೂಡ ಹಾಗೆ. ಇದ್ದು ಇದ್ದಂತೆ, ಸಂಸಾರದ ಸುಳಿಗೆ ಸಿಲುಕದಂತೆ, ಇತರರಿಗೆ ಸಂತೋಷವನ್ನು ನೀಡುತ್ತಾ, ನಾವು ಸಂತೋಷವನ್ನು ಅನುಭವಿಸುತ್ತಾ, ಸಾವು ಬಂದಾಗ ದುಃಖಿಸದೆ ಅದನ್ನು ಸ್ವಾಗತಿಸಿ ವಿಶ್ವದಲ್ಲಿ ಐಕ್ಯರಾಗುವುದು ಒಳ್ಳೆಯದು. ಇಂತಹ ಸಂತೃಪ್ತ ಬದುಕನ್ನು ಹೇಗೆ ಸಾಗಿಸಬೇಕು ಎಂಬುದನ್ನು ಈ ಕಗ್ಗ ನಮಗೆ ತಿಳಿಸುತ್ತದೆ. ನಮಸ್ಕಾರ.